ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಸೊ ನಾವಿವತ್ತು ಹೊರಗಡೆ ಹೊರಟಿದ್ದೀನಿ. ಸೊ ಎಲ್ಲಿ ಹೇಗೆ ಏನು ಅಂತ ನಾನು ನಿಮಗೆ ಮುಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಾವು ನಮ್ಮ ಮನೆ ದೇವರಿಗೆ ಅಂತ ಹೊರಟಿದ್ದೀವಿ. ಲಾಸ್ಟ್ ವೀಕೆ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ಹೊರಟಿದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಪೂಜೆ ಎಲ್ಲ ಮುಗಿಸಿ, ತಿಂಡಿ ಕೂಡ ಮುಗಿಸಿ, ಆಲ್ಮೋಸ್ಟ್ ನಾವು ಮನೆಯಿಂದ ಹೊರಡುವಷ್ಟರಲ್ಲಿ 9 ಗಂಟೆ ಆಗಿತ್ತು. ಅಷ್ಟು. ಅಲ್ಲಿಂದ ಹೊರಟ್ಮೇಲೆ ಮಳವಳ್ಳಿ ರೀಚ್ ಆಗೋಷ್ಟರಲ್ಲಿ ಸುಮಾರು ಒಂದು 12ರಿಂದ 12:30 ಆಗ್ಬಿಡ್ತು. ಅಲ್ಲಿ ಆಟೋ ಮಾಡಿಕೊಂಡು ಅಲ್ಲಿಂದ ಮುಡುಕುತೊರೆಗೆ ಹೊರಟ್ವಿ. ಆಟೋದವರು ಎಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದ್ದಾರೆ ಗೊತ್ತಾ ಗೈಸ್? ಅದರಲ್ಲೂ ಮಳವಳ್ಳಿನಲ್ಲಿ 400 ರೂಪಾಯಿ ಕೇಳ್ತಾರೆ ಆಟೋಗೆ. ಸರಿ ಅಂದ್ಬಿಟ್ಟು ಹೊರಟ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಇದನ್ನ ಹೊರಟ್ವಿ. ಅಲ್ಲಿಂದ ಹೊರಟ ತಕ್ಷಣ ನಾವು ಹೊಳೆ ಹತ್ರ ಹೋಗಿ ಅಲ್ಲಿ ಗಂಗೆ ಪೂಜೆನ ಮಾಡ್ಕೊಂಬರ್ಬೇಕು. ಸೊ ಹಂಗಾಗಿ ಹೊಳೆ ಹತ್ರ ಹೋಗಿ ಅಲ್ಲಿ ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಅಲ್ಲಿ ಗಂಗೆ ಪೂಜೆ ಕೂಡ ಮುಗಿಸಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಅಲ್ಲಿಂದ ದೇವ್ರ ದರ್ಶನಕ್ಕೆ ಅಂತ ಪೂಜೆ ಸಾಮಾನೆಲ್ಲ ತೊಗೊಂಡು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಇಲ್ಲಿ ದೇವ್ರ ದರ್ಶನಕ್ಕೆ ಹೋಗೋದಕ್ಕೆ ಮುಂಚೆ ಇಲ್ಲಿ ಧೂಪನ ಹಾಕಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಇದು ಪದ್ಧತಿ ಅಂತೆ, ನನಗೆ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ ಇಲ್ಲಿ ಧೂಪ ಹಾಕ್ಬಿಟ್ಟೆ ಹೋಗಬೇಕು ಅಂತ. ಸೊ ಹಂಗಾಗಿ ಅವರು ಕೂಡ ಧೂಪ ತೊಗೊಂಡು ಧೂಪನ ಹಾಕ್ತಾ ಇದ್ದಾರೆ. ನಾನು ಕೂಡ ಧೂಪ ಹಾಕಿ ನಮಸ್ಕಾರ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಬಿಸಿಲಿಗೂ ಅದಕ್ಕೂ ಅಲ್ಲಿ ನಿಂತ್ಕೊಳ್ಳೋದಕ್ಕೂ ಕೂಡ ಅಷ್ಟು ಕಷ್ಟ ಆಗ್ತಿತ್ತು ಗೈಸ್. ಅಷ್ಟೊಂದು ಬಿಸಿಲಿತ್ತು. ಕೆಳಗಡೆ ಕಾಲು ಎಷ್ಟು ಸುಡ್ತಾ ಇತ್ತು ಅಂದರೆ ಅಬ್ಬಾ, ಬೆಂಕಿ ಮೇಲೆ ಕಾಲಿಟ್ಟಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಅಲ್ಲಿಂದ ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಮೆಟ್ಲು ಹತ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ನಾವು ಅಂದ್ಕೊಂಡಿದ್ವಿ ಲಾಸ್ಟ್ ವೀಕು ಜಾತ್ರೆ ನಡೆದಿದೆ, ಸೊ ಈ ವೀಕು ಜನಗಳೇನು ಇರಲ್ಲ, ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ ನಾವು. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ನೀವು ಮುಂದೆ ನೋಡಿ ವಿಡಿಯೋದಲ್ಲಿ.
ನನ್ನ ಮಗಳು ಮೆಟ್ಲನ್ನು ಹತ್ಕೊಂಡು ಹೋಗ್ತಾ ಇದ್ದಾಳೆ.
ಅಲ್ಲಿ ಕೋತಿ ಫೋಟೋ ತೆಗಿತೀನಲ್ಲ ವಿಡಿಯೋ, ಯಾಕೆ ಬೇಡ ಅಂದೆ.
ಅವಳಿಗೆ ಮೆಟ್ಲು ಹತ್ತೋದು ಮತ್ತು ಈ ಥರ ಹೊರಗಡೆ ಎಲ್ಲ ಕರ್ಕೊಂಬಂದು ಆಟೋದಲ್ಲಿ ಓಡಾಡಿಸೋದು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅವಳಿಗೆ. ಹಾಗಾಗಿ ಅವಳು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದಾಳೆ ಅವರ ಪಪ್ಪನ ಜೊತೆ ಮಾತಾಡಿಕೊಂಡು. ಇಲ್ಲಿ ಮೊದಲು ದೇವಸ್ಥಾನ ಒಂದು ದೇವ್ರು ಸಿಗುತ್ತೆ, ಅದನ್ನು ಕೂಡ ಅಲ್ಲಿ ಕೂಡ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೋಗ್ತಾ ಇದ್ವಿ. ಅಲ್ಲಿ ನಮಗೆ ಗೊರವಯ್ಯ ಸಿಕ್ಕಿದ್ರು, ಹಾಗಾಗಿ ಅವಳಿಗೆ ಬೊಟ್ಟು ಇಸ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ಇಲ್ಲಿ ನೋಡಿ ಗೈಸ್, ಎಷ್ಟೊಂದು ಜನ ಇದ್ದಾರೆ ಅಂತ. ನನಗಂತೂ ಜನಗಳನ್ನ ನೋಡಿ ಸುಸ್ತಾಗ್ಬಿಡ್ತು. ಕೆಳಗಡೆ ಮೆಟ್ಲಿಂದನೇ ಕ್ಯೂ ನಿಂತಿದ್ದಾರೆ, ಅಷ್ಟು ಜನ ಇದ್ದಾರೆ. ಅವ್ರುಗಳೆಲ್ಲರದ್ದು ದರ್ಶನ ಮುಗಿಸಿ ನಾವು ಮುಗಿಸೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಅಂತ ಯೋಚನೆ ಮಾಡ್ಕೊಂಡು ನಾನು ಸುಮ್ಮನೆ ನಿಂತ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಬಿಸಿಲಿದ್ದರಿಂದ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ ಅಲ್ಲಿ. ಇದು ಹೊರ್ಗಡೆಯಿಂದ ನಾವು ಮೆಟ್ಲತ್ರ ನಿಂತ್ಕೊಂಡಾಗ ಕಾಣಿಸುವಂಥ ಹೊರ್ಗಡೆ ವ್ಯೂ ತುಂಬ ಚೆನ್ನಾಗಿತ್ತು. ಯಾರಾದರೂ ಮುಡುಕುತೊರೆ ಮನೆ ದೇವರು ಇದ್ದರೆ ಕಮೆಂಟ್ ಹಾಕಿ. ದರ್ಶನ ಎಲ್ಲ ನಾವು ಕೂಡ ಮುಗಿಸಿದ್ವಿ. ಇಲ್ಲಿ ಒಳಗಡೆ ಇರುವಂಥ ಕ್ಯೂ ಗೈಸ್, ಆವಾಗಲೇ ನೋಡಿದ್ದು ಹೊರಗಡೆ ಇದ್ದಂಥ ಕ್ಯೂ ಮೆಟ್ಲತ್ರ. ಬಟ್ ಇದು ಒಳಗಡೆ ದೇವ್ರ ದರ್ಶನಕ್ಕೆ ಒಳಗಡೆನೂ ನಿಂತಿದ್ದಾರೆ, ಅಷ್ಟೊಂದು ಜನ ಇದ್ದಾರೆ ಗೈಸ್. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನಮ್ಮ ಹನುಮಂತು ಕಾಯ್ತಾ ಇದ್ದಾರೆ ನೋಡಿ. ಹಾಗೆ ಇಲ್ಲಿ ಬೆಟ್ಟಳ್ಳಿ ಮಾರಮ್ಮ ದೇವಸ್ಥಾನಕ್ಕೂ ಕೂಡ ಬಂದು ಅಲ್ಲಿ ಕೂಡ ಪೂಜೆನ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಲಾಸ್ಟ್ ವೀಕು ಜಾತ್ರೆ ನಡೆದಿತ್ತಲ್ವ, ಸೊ ಹಂಗಾಗಿ ಅಂಗಡಿಗಳನ್ನ ಇನ್ನೂ ತೆಗ್ದಿರಲಿಲ್ಲ ಅಲ್ಲಿ. ಸೊ ಹಂಗೆ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ಅಂತ ತೊಗೊಂಡಿದ್ದೀನಿ ಅಷ್ಟೇ. ಅಲ್ಲಿ ಕೂಡ ನಮ್ಮ ಗಾನವಿಯವರು ನಂಗೆ ಆಟ ಸಾಮಾನು ಬೇಕು ಅಂತ ಕೇಳ್ತಾಯಿದ್ರು ಪಾಪನ, ಹಾಗೆ ತಗೋಸ್ಕೊಂಡ್ಲು ಕೂಡ ಅವಳು. ಅಲ್ಲಿಂದ ಊಟ ಎಲ್ಲ ಮುಗಿಸಿ, ಊಟ ಕೂಡ ಮುಗಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಸಿಕ್ಕಾಪಟ್ಟೆ ಬಿಸಿಲು ಇದ್ದಿದ್ದರಿಂದ ಮನೆಗೆ ಹೋಗಿ ನಿದ್ದೆ ಹೊಡೆದ್ರೆ ಸಾಕಪ್ಪ ಅನ್ನೋ ಥರ ಆಗ್ಬಿಟ್ಟಿತ್ತು ನಮಗೆ. ಸೊ ಹಂಗಾಗಿ ಹೊರಟ್ವಿ. ಅಲ್ಲಿಂದ ಪೂಜೆ ಎಲ್ಲ ಮುಗಿಸಿ ದರ್ಶನ ಕೂಡ ಚೆನ್ನಾಗಾಯಿತು ಅಂತ ಮನಸ್ಸಿಗೆ ಒಂಥರ ನೆಮ್ಮದಿ ಆಯಿತು. ಹಾಗಾಗಿ ಅಲ್ಲಿಂದ ಮನೆ ಕಡೆ ಹೊರಟ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಏನು?
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಮುಡುಕುತೊರೆ ಮನೆ ದೇವರು ಯಾರಿಗೆಲ್ಲ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye.